ಗುರುಜಿ, ನೀವು ಮಾಟ ಮಂತ್ರದ ಪರಿಹಾರದ ಕುರಿತಾಗಿ ತಿಳಿಸ್ಕೊಡ್ತಾ ಇದ್ರಿ, ತಿಳಿಸ್ಕೊಡಿ.
ಈ ಮಾಟಮಂತ್ರ ಪರಿಹಾರಗಳು ಅಂತಂದರೆ ಆಗಲೇ ಹೇಳ್ದಾಗೆ ದೇವಾನ್ ದೇವತೆಗಳೇ ಈ ಋಷಿಮುನಿಗಳಿಗೆ ಹೆದರ್ತಾ ಇದ್ರು. ಏಕಂತಂದರೆ ಈ ಅಷ್ಟು ಪವರ್ಫುಲ್ ಎನರ್ಜಿ ಈ ಯಂತ್ರ ಮಂತ್ರ ಪ್ರಕರಣ, ಇಂದ್ರಜಾಲ ಮಹೇಂದ್ರಜಾಲ ಅಂತ. ಅಂದರೆ ಒಂದು ಮನುಷ್ಯನನ್ನು ಮಾಟಮಂತ್ರ ಅಂತಂದ್ರೆ ಒಂದು ಹೊಟ್ಟೆ ಕಿಚ್ಚೆಯಿಂದ ಮಾಡುವಂಥದ್ದು, ಅಸೂಹೆಯಿಂದ ಮಾಡುವಂಥದ್ದು, ಇನ್ನೊಬ್ಬರಿಂದ ಅಂತಂದರೆ ಇನ್ನೊಬ್ಬರಿಗೆ ಇರುವಂತಹ ಒಂದು ಐಶ್ವರ್ಯ ಆಗಿರ್ಬೋದು, ಒಂದು ಇಚ್ಛಾಶಕ್ತಿ ಆಗಿರ್ಬೋದು. ಅಂತಂದರೆ ಬೇರೆಯವರಲ್ಲಿ ಇರುವಂತಹ ಒಂದು ಕಲೆ, ಒಂದು ಭಗವಂತ ಕೊಟ್ಟಿರುವಂತಹ ಒಂದು ಶಕ್ತಿ ಅನ್ನುವಂಥದ್ದು ಇರುತ್ತದೆ, ಒಂದು ಯೋಗ ಅನ್ನುವಂಥದ್ದು ಇರುತ್ತದೆ. ಹೇಗಾದರೂ ಮಾಡಿ ಇವ್ರ ಕಡೆಯಿಂದ ಇರುವಂತಹ ಒಂದು ಹಣ ಆಸ್ತಿಗಳಾಗಿರ್ಬೋದು, ಬಂಗಾರದ ವಿಷಯದಲ್ಲಾಗಿರ್ಬೋದು, ಜ್ಞಾನದಲ್ಲಾಗಿರ್ಬೋದು ಮತ್ತು ಪದವಿಯಲ್ಲಾಗಿರ್ಬೋದು, ಅದು ನನ್ನ ಕಡೆ ಬಂದ್ಬಿಡಬೇಕು, ನಾನು ಚೆನ್ನಾಗಿರಬೇಕು ಅನ್ನುವಂಥದ್ದು ಏನು ಒಂದು ಹೀಗೋ ಒಂದು ಹೊಟ್ಟೆ ಕಿಚ್ಚು ಅಸೂಹೆ ಅನ್ನುವಂಥದ್ದು ಐತಲ್ಲೋ, ಇದರಿಂದ ಮಾಡುವಂತಹ ಪ್ರಕರಣಗಳೇ ಮಾಟಮಂತ್ರ ಅನ್ನುವಂಥದ್ದು. ಈ ಮಾಟ ಮಂತ್ರ ಹೋಮಾಚಾರ ಅನ್ನುವಂಥದ್ದು ಏನಿದೆಯೋ ಇವುಗಳನ್ನು ಎಲ್ಲರ ಕೈಲೂ ಕೂಡ ಮಾಡೋಕ್ಕಾಗೋದಿಲ್ಲ, ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಕೂಡ ತುಂಬ ಕಷ್ಟಕರ. ಏಕಂತಂದರೆ ನದಿ ನೀರನ್ನು ಗುರು ಮೂಲವನ್ನು ಮತ್ತು ನದಿ ನೀರನ್ನು ಮೂಲವನ್ನು ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ಹಾಗೆಯೇ ಈ ಮಾಟ ಮಂತ್ರದಕ್ಕೆ ಪ್ರಕಾರಣವಾಗಿ ಅಂದರೆ ಜ್ಯೋತಿಷ್ಯ ಅನ್ನುವಂಥದ್ದು ಪ್ರತಿಯೊಬ್ಬರು ಯಾರು ಬೇಕಾದರೂ ಕಲಿಬೋದು, ಯಾರೊಬ್ಬರ ಸತ್ತೋನು ಕೂಡ ಅಲ್ಲ ಈ ಜ್ಯೋತಿಷ್ಯ ಅನ್ನುವಂಥದ್ದು. ಎಲ್ಲ ವಿಧಾನಗಳಲ್ಲೂ ಕೂಡ ಜ್ಯೋತಿಷ್ಯದಲ್ಲಿ ತುಂಬ ಈಸಿನೇ. ಈ ಯಂತ್ರಮಂತ್ರ ಕಲಿಬೇಕು ಅಂತಂದರೆ ಹೇಗೆ ಅಂತಂದರೆ ಈ ಬೀಜ ಮಂತ್ರಗಳನ್ನು ವಶಪಡಿಸ್ಕೋಬೇಕು. ಅಮ್ಮ ಸಾಕ್ಷಾತ್ ದೇವಿ ಮಹಾಕಾಳಿಯ ಆರಾಧಕರು ಯಾರು ಮಾಟ ಮಂತ್ರ ಮಾಡ್ತಾರೋ, ಕಲಿಬೇಕು ಅನ್ನುವಂಥದ್ದು ಯಾರು ಆಸಕ್ತಿ ಇರ್ತಾರೋ ಅವರು ಸಾಕ್ಷಾತ್ ಮಹಾಕಾಳಿಯನ್ನು ಆಹ್ವಾನ ಮಾಡ್ಕೋಬೇಕು ಮೊದಲು. ಇಷ್ಟ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೋಸ್ಕರ ಮಾಡುವಂತಹ ಈ ಮಾಟ ಮಂತ್ರ ಪ್ರಕರಣಗಳು ಅನ್ನುವಂಥದ್ದು ಏನಿದಾವೋ, ತನ್ನನ್ನು ತಾನು ಅಂದರೆ ಜ್ಯೋತಿಷ್ಯ ಕೇಳುವವನಲ್ಲಿ ಮತ್ತು ಹೇಳುವವನಲ್ಲಿ ಇರಬೇಕಾದ ಕೆಲವು ನಿಬಂಧನೆಗಳು ಅನ್ನುವಂಥದ್ದು ಬರ್ತೈತೆ. ಇವುಗಳನ್ನು ಖಂಡಿತವಾಗ್ಲೂ ಪಾಲಿಸಲೇಬೇಕಾಗುತ್ತದೆ. ಯಾರಲ್ಲಿ ಈ ನಿಬಂಧನೆಗಳನ್ನು ಮಾಡೋಕ್ಕಾಗೋದಿಲ್ವೋ, ಅನುಸರಣೆ ಮಾಡೋಕ್ಕಾಗೋದಿಲ್ವೋ, ಆ ಬೀಜ ಮಂತ್ರಗಳನ್ನು ವಶಪಡಿಸಿಕೊಳ್ಳುವುದಕ್ಕೋಸ್ಕರ ಅಮ್ಮ ಜಗನ್ಮಾತೆ ಕಾಳಿಮಾತೆಯನ್ನು ಆಹ್ವಾನ ಮಾಡ್ಕೊಳ್ಳೋಕೆ ಆಗೋದಿಲ್ವೋ ಅಂಥವ್ರ ಕೈಲಿ ಈ ಮಾಟ ಮಂತ್ರವನ್ನು ಮಾಡೋಕ್ಕಾಗೋದೇ ಇಲ್ಲ.
ಓಕೆ,
ಈಗಿನ ಕಾಲಮಾನಗಳಲ್ಲಿ ಎಲ್ಲರೂ ಕೂಡ ಏನೋ ಮಶಾಣದಲ್ಲಿ ಏನೋ ಒಂದು ಪೂಜೆ ಪುನಸ್ಕಾರಗಳು ಮಾಡ್ತಾ ಇದ್ದಾರೆ ಅಂತಂದರೆ ಮಾಟ ಮಂತ್ರ ಅಂತ ಅನ್ಕೋತಾರೆ.
ಹೌದು,
ಮನೆ ಮುಂದೆ ಏನೋ ಒಂದು ತೆಂಗಿನಕಾಯಿ ನಿಂಬೆಹಣ್ಣು ಹೊಡೆದ್ಬಿಟ್ಟು ಹೋಗಿದ್ದಾರೆ, ಅರ್ಶಿನ ಕುಂಕುಮ ಹಾಕಿದ್ದಾರೆ ಅಂತಂದರೆ ಮಾಟ ಮಂತ್ರ ಮಾಡಿಬಿಟ್ಟವ್ರೆ ಅಂತಂತಾರೆ. ಇದು ಖಂಡಿತವಾಗ್ಲೂ ಇದಲ್ಲ.
ನಿಜ.
ಮಾಟ ಮಂತ್ರ ಅಂತಂದರೆ ನಿಜವಾದ ಮಾಟ ಮಂತ್ರ ಸಾಯ್ತಾ ಇರೋವನ್ನು ಕೂಡ, ಅಂದರೆ ದೊಡ್ಡ ಉಸಿರು ಹೊಂಟೋಗ್ಬಿಟ್ಟಿದೆ, ಕೊನೆ ಉಸಿರು ಇನ್ನೂ ಉಳ್ಕೊಂಡಿದೆ ಅಂತ ಹೇಳ್ತಾರೆ.
ಹ್ಮ್.
ಏನು ಹಳ್ಳಿ ನಾರ್ಮಲ್ ಜನಗಳಲ್ಲಿ ಜನಪದ ಪದಗಳಲ್ಲಿ ಇದೆ.
ಹೌದು.
ಅಂದರೆ ದೊಡ್ಡ ಉಸಿರು ಹೊಂಟೋಗ್ಬಿಟ್ಟಿದೆ ಅಂದರೆ ಆಲ್ರೆಡಿ ಸತ್ತೋಗಿದ್ದಾರೆ ಅಂತಲೇ ಅರ್ಥ.
ಹ್ಮ್.
ಅಂಥವ್ರನ್ನೂ ಕೂಡ ಬದುಕಿಸುವಂತಹ ಶಕ್ತಿ ಈ ಮಾಟ ಮಂತ್ರಗಳಿಗಿದ್ದಾವೆ. ಅಂಥವ್ರು ಯಾರು ಕಲ್ತಿರ್ತಾರೋ ಅಂಥ ವಿದ್ಯೆಯನ್ನು ಅವರು ನಿಜವಾದ ಮಾಟ ಮಂತ್ರ ಮಾಡುವಂತಹ ಶಕ್ತಿ, ಒಂದು ಎನರ್ಜಿ, ಸಾಕ್ಷಾತ್ ಕಾಳಿ ಮಾತೆಯ ವಾಗ್ದಾನ ಅನ್ನುವಂತ ತಿಳ್ಕೊಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.